ಯಪ್ಪ, ಯಾಕೆ ಏನಂದರು? ನಾನು ಇಲ್ಲೇ ಕುಕ್ಕೊಂಡಿದ್ದೆ, ಯಾತ ಹೋಗಿರ್ಲಿಲ್ಲ ಯಪ್ಪ. ನಾನು ಇಲ್ಲೇ ಇದ್ದೆ ಕಣಪ್ಪ, ಇಲ್ಲೇ ಕುಕ್ಕೊಂಡಿದ್ದೆ. ಬಾರಪ್ಪ ಹೋಗೋಣ.
ಯಾವ ಕೆಲಸನ ಆಗ್ಲಿಲ್ಲ ಕಣಪ್ಪ, ನಡಿ. ಅವರು ಯೋಟು ತಂದು ದುಡ್ಡು ಕೇಳ್ತಾರೆ, ದುಡ್ಡಿಲ್ಲ ಏನಿಲ್ಲ, ನಡಿಯಪ್ಪ. ಏನಾಗಿದ್ದಾಗಲಿ ಇನ್ನೇನು ಮಾಡೋಣ.
ದುಡ್ಡು ಕೇಳ್ತಾರೆ, ಶಾನೆ ಕೇಳ್ತಾರೆ ಯಪ್ಪ ದುಡ್ಡ.
ಹ್ಞೂ ಕಣಪ್ಪ, ಚೆನ್ನಾಗಿ ಕೇಳ್ತಾರೆ. ಎಲ್ಲಿ ತಂದು ಕೊಟ್ಟಾನ? ದುಡ್ಡು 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 ಅಂತಾರೆ. ಎಲ್ಲಿ ನೋಡಿದ್ರು ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತಾರೆ. ಎಲ್ಲಿ ತರ ನಡಿಯಪ್ಪ ಅಂತ.
ತಗಿಲ್ಲ ಶಾನೆ ದುಡ್ಡು ಅಂತ ಹೇಳ್ಬೇಕಾಯ್ತು ಕಣಪ್ಪ, ನಮ್ಮ ತಗಿಲ್ಲ ಶಾನೆ ದುಡ್ಡು ಅಂತ.
ಏನು ಮಾಡೋಣಪ್ಪ, ಇವ್ನು ಯಾವನ ಮನೆ ಹೇಳ ಬಂದು ಸೇರ್ಕೊಂಡು ನಾಳಕ್ಕೆ ಹೋಗ. ಇವ್ನಿಗೇನು ಬೋರ್ಬಾರ್ದು ಬೋರಲ್ವಿ, ಎಲ್ಲದಕ್ಕೂ ಯಾವಾಗ ಕೈ ಕೊಡ್ತಾ ಇರ್ತಾನೆ. ಮಾರಾಯ, ಇನ್ನೊಬ್ರು ಇದ್ರಪ್ಪ, ಅದು ಯಾರೋ ಆಫೀಸರು ಪಾಪ, ಅವ್ರನ್ನೇ ನೆನೆಸ್ಕೋಬೇಕು. ಮಾಡ್ಕೊಡ್ತೀನಿ ಪಾತಜ್ಜ, ನಿನ್ಗೇನು ಬೇಕು ಕೇಳಜ್ಜ. ನೀನು ಅಂತ ಕೇಳಾರು. ಅದು ಏಟೈತ ಪೀಜು ಆಟೈತ ಅಮರ್. ಗಿಂಬ್ಳ ಗಿಂಬ್ಳ ಎಲ್ಲ ಯಾತು ಇಸ್ಕೊಂತಿರ್ಲಿಲ್ಲ. ಇವನು ಯಾವನ್ ಮನೆ ಹಾಳಾಗೋಗ, ಅವ್ನ ಮನೆ ಹಾಳಾಗೋಗ ಎಲ್ಲನ ಯೋಟಿಟ್ಟು ಅಂತ ಕೇಳ್ತಾನೆ. ಯಾವತ್ತು ಬಿದ್ದುವಾಗ ಏನು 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 ಸುರ್ ಬಂದಂಗೆ ಕೇಳ್ತಾನೆ, ಬಾಯಿಗೆ ಇಡ್ತಿಲ್ಲ ಅಂತ ಕೇಳ್ತಾನೆ.
ನಾನು ಹೋಗಾನಿ ಅಪ್ಪ, ಕೇಳ ನಮ್ಮ ಸ್ಯಾನೆ ದುಡ್ಡಿಲ್ಲ ಮಾಡ್ಕೊಂಡು ಕೊಡು, ನಮ್ಮ ಅಪ್ಪ ಇಂಥ ದುಡ್ಡಿಲ್ಲ ಅಂತ ಹೇಳ್ತೀನಿ.
ಅಯ್ಯೋ ಪಾಪ, ನಾನು ಹೇಳಿದ್ರೆ ಏನು ನಡೆಯಲ್ಲ, ನೀನು ಹೇಳಿದ್ರೆ ನಡೀತೈತಿ. ಹೋಗಲಿ ಬುದ್ಧಿ ಇಲ್ದಾನೆ ಅಂತೇಳಿ ಬೈದ್ ಕಳಿಸ್ತಾನೆ, ಹಂಗೆ ನಿಗ್ರಿ ಕೆಂಪ್ತಾನೆ. ಹೊಸ ಹೊಸ್ದಾಗ್ ಬಂದಾಗ ಒಂದಿಟ್ಟು ಪರವಾಗಿರ್ಲಿಲ್ಲ, ಇವಾಗ ಹಂಗೆ ನಿಗ್ರಿ ಕೆಂಪ್ತಾನೆ. ಬೋಲ್ ಒಳ್ಳೆನಲ್ಲ, ಹಂಗೆ ಹಿಂಗೆ ಅಂತ ಮಾತಾಡಕ್ಕೆ ಹೋದ್ರೆ ಯಾತೇತ ಮಾತಾಡ್ತಾನೆ. ಅದು ಇದು ಅಂತ ಹೇಳಿ ಯಾವ್ಯಾವ್ದು ಎತ್ಕೆಂಬ್ತಾನೆ. ಅವ್ರತಾಗೆಲ್ಲ ನಾವು ಮಾತಾಡೋಕ್ಕಾಗಲ್ಲ ಕಣಪ್ಪ, ಅವರು ಕೆಲಸದಾಗ ಇದ್ದಾರೆ, ಅವರು ಕೆಲಸದಾಗ ಇದ್ದಾರಲ್ಲ. ನೋಡಿ ದೌಲತ್ತು. ನಡಿ, ಏನು ಮಾಡೋಕ್ಕಾಗುತ್ತೆ. ಅದು ಯಾವಾಗ ಆಗ್ಬೇಕು ಅವಾಗ ಆಗುತ್ತೆ. ನನ್ನ ಮಗ ಹಾಳಾಗೋದ್ರು ಸಾಕಾಯ್ತತ್ತೆ ತಾನೆ. ಹಂಗದ್ ಬಿದ್ದೋಗಿ ಯೋಸ್ ಜನ ಬೈಕೊಂಡು ಹೋಗ್ತಾರೆ ದಿನ ಇವನ್ನ. ಬರೀ ಗಿಂಬ್ಳಕ್ಕೆ ಕೈ ಹೊಡ್ತಾನೆ, ಸಂಬಳಕ್ಕೆ ನಾನು ಅಂತ ಬೈಕೊಂಡು ಹೋಗ್ತಾರೆ.
ನಮಸ್ಕಾರ ಯಜಮಾನ್ರೆ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ?
ಏನಿಲ್ಲ ಕಣಪ್ಪ, ಇಲ್ಲೇನೆ ಆಫೀಸ್ನಾಗ ಬಂದಿದ್ವಿ. ಯಾವ ಕೆಲಸನ ಆಗಲ್ಲ ಕಣಪ್ಪ. ದುಡ್ಡಿಲ್ಲ ಅಂದಮೇಲೆ ಎಲ್ಲ ದುಡ್ಡಿನ ಮಟ್ಟಿ ಇಕ್ಕೊಂಬರ್ಬೇಕಿಲ್ಲ ಅಲ್ಲ. ನಾವೇನು ಮಾಡ್ತೀಯ, ನಾವು ಒಟ್ಟು ಸಾಲ ಮಾಡ್ಕೊಂಡಿದ್ದೀವಿ, ಒಟ್ಟು ಕೊಟ್ಟಕ್ಕಾಗ ಸೋರ್ ಬಂದಂಗೆ ಕೇಳ್ತಾರೆ.
ಹೌದಾ ಯಜಮಾನ್ರೆ, ಎಷ್ಟು ಕೇಳಿದ್ರು, ಏನಕ್ಕೆ?
ಏನಂತ ಕೆಲಸ ಇಲ್ಲ ಕಣಪ್ಪ, ಒಂದು 5,000 ರೂಪಾಯಿ ಕಟ್ಟಿಸ್ಕೊಂಡು ಮಾಡ್ಕೊಡ್ತಾರೆ. ಒಂದೇ ಒಂದು ಕಂಬ ಎಳ್ಕೊಡ್ಬೇಕು ಇಟ್ಟು ದೂರ, ಒಂದೇ ಒಂದು ಕಂಬ ಹಾಕಿದ್ರೆ ಮಸ್ತ್ ಆಗುತ್ತೆ. ಅದಕ್ಕೇ ಅದಾಗಲ್ಲ, ಅಷ್ಟು ಕಟ್ಬೇಕು ಇಷ್ಟು ಕಟ್ಬೇಕು ಅಂತ 20,000 ಕೇಳ್ತಾನಲ್ಲಪ್ಪ. 20,000 ಕೇಳ್ತಾನೆ ಸೋರ್ ಬಂದಂಗೆ. ಅಂದಿಟ್ಟು ಅಲ್ಲೇ ನನ್ನ ತಟ ಯಾವ ಕೆಲಸನೂ ಇಲ್ಲ, ಹಂಗೆ ಬಾಯಿಗೆ ಬಂದಟ್ಟು ಕೇಳ್ತಾನೆ ಇವ್ನು ಯಾವನ. ಏನು ಇವಾಗೇನು ಅಳ್ತೇನೆ ಇಲ್ಲ ಬಿಡಪ್ಪ ಸ್ವಾಮಿ. ಏ ನೀನು ನಾನು ಆಲೇ ನೋಡಿದ್ದೀನಿ, ಅವಾಗಿದ್ರಪ್ಪ ಮಾರಾಯರು ಸಾಹೇಬ್ರವ್ರು ಯಾರನ ಭಾಳ ಒಳ್ಳೆಯವ್ರು ಇದ್ರು ಬಿಡು. ಪಾಪ ಬಡವ್ರಂತರ್ಗೆ ಗೌರ್ಮೆಂಟಾಗಿ ಎಷ್ಟೈತೆ ಅಷ್ಟು ತಾಮಾರು. ಇವರೆಲ್ಲ ನಮ್ಗಳಪ್ಪ 5,000 ಆಗತ್ತಾಗ 20,000 ತಂತಾನೆ, 15,000 ರೂಪಾಯಿ ಇವನೇನೆ. ಹೇಳಿರಿ, ನೀನು ಕೊಡೋ 10-15 ಸಾವಿರ ರೂಪಾಯಿ ನಾನೇನು ಮಾಡಿ ಮನೆ ಕಟ್ಟಲ್ಲ ಅಂತ ನನ್ನಂತ ಯೋಚನೆ ಬತ್ತಾರೆ. ದಿನಾನು ಅದಕ್ಕೆ ಕಣಕ್ಕೆ ಬೇಜಾರಾಗತ್ತೆ, ಸುಮ್ಮನೆ ಅದೇ ಹೋಗ್ತಾ ಇದೀವಿ.
ಇಲ್ಲ, ಹೋಗಿ ಮಾತಾಡಿ ಮಾತಾಡಿ ನೀವು ಏನಕ್ಕೆ ಏನು ಎತ್ತ ಅಂತ ಕ್ವಶನ್ ಮಾಡಿರಿ. ನಾವು ಕಂಪ್ಲೇಂಟ್ ಕೊಡ್ತೀವೇನ್ರಿ, ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರನ್ನ ಕರೆಸ್ರಿ, ಪೊಲೀಸ್ನವ್ರನ್ನ ಕರೆಸಿ ಮಾತಾಡಿ.
ಏ ನಮ್ಮಂಥ ಬಡವ್ರಿಗೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಇದೆಲ್ಲನ ಆಗಲ್ಲ ಕಣಪ್ಪ, ನಮ್ಗೆ ಒಟ್ಟು ಭಯವಾಗುತ್ತೆ ಇಂಥವೆಲ್ಲನ ಆಗಲ್ಲ ಬಿಟ್ಟು ಯಾಕೆ ಸುಮ್ಮನೆ ಅದೇ ಹೋಗ್ತೀನಿ. ಏನು ನೀನು ನಮ್ಮಂಥವ್ರ ಕೈಲೆಲ್ಲನ ಹಿಂಗೆಲ್ಲನ ಕಂಪ್ಲೇಂಟ್ ಪಂಪ್ಲೇಂಟ್ ಕೊಡೋದು ಅದೆಲ್ಲ ಆಗಲ್ಲ ಕಣಪ್ಪ, ನಮಗೆ ಒಟ್ಟು ಭಯವಾಗುತ್ತೆ. ನಾವು ಇಂಥವೆಲ್ಲ ಕಂಡರಲ್ಲ ಮಾಡರಲ್ಲ.
ಅಣ್ಣ ಹೇಳ್ತೀನಿ, ನೀನು ಅವ್ರಿಗೆ ಹೇಳ್ತೀನಿ, ಒಳಗ್ಲಾರ್ಗೆ ಹೇಳಣ್ಣ ನಮ್ಮ ಅಪ್ಪಗೆ. ಅಣ್ಣ ಸ್ಯಾನೆ ದುಡ್ಡು ಕಟ್ಬೇಕು ಅಂತ ಹೇಳಿರಂತೆ. ನಮ್ಮ ಅಪ್ಪ ಇಂಥ ದುಡ್ಡಿಲ್ಲ ಕಣ ಅಣ್ಣ. ಹಾಂ, ನಾ ಅಪ್ಪ ಕೂಲಿ ಮಾಡ್ಬೇಕು, ನಾ ಅಮ್ಮನ ಕೂಲಿ ಮಾಡಬೇಕು, ನಾನು ಹೊಲ್ತಗಳು ಬದುಕು ಮಾಡ್ತೀನಿ, ನಾನು ಒಂದೊಂದು ದಿನ ಕೂಲಿ ಹೋಗ್ತೀನಿ. ನನಗೆ ಯಾರು ಕೂಲಿ ಕೊಡಲ್ಲ ಅಣ್ಣ, ಇವನ ಕೈಲಿ ಆಗಲ್ಲ. ಹೊಟ್ಟೆ ಡುಬ್ಬಣ್ಣ ಹೊಟ್ಟೆ ಡುಬ್ಬಣ್ಣ ಅಂತಾರೆ ನಮ್ಮ ಊರಾಗೆಲ್ಲನ, ಯಾರೂ ಜಾಸ್ತಿ ಕೂಲಿ ಕೊಡಲ್ಲ ನನಗೆ. ಅದಕ್ಕೆ ಕಣಣ್ಣ ಭಯವಾಗುತ್ತೆ, ಸ್ಯಾನೆ ದುಡ್ಡು ಕಟ್ಬೇಕಂದ್ರೆ ನಮ್ಮ ಅಪ್ಪಗೆ ಭಯವಾಗುತ್ತೆ. ಹ್ಞೂ ಹೇಳ್ತೀನಿ. ಇಲ್ಲಡಪ್ಪ, ನಾನು 20,000 ದುಡ್ಡು ನಾನು ಕೊಡ್ತೀನಿ ನಿಮಗೆ, ನೀವು ತೊಗೊಂಡೋಗಿ ಕೊಡಿ. ಪೊಲೀಸ್ನವ್ರನ್ನ ಕರ್ಕೊಬತ್ತೀನಿ ನಾನು, ಯಾವ್ದಕ್ಕೆ ಏನು ಅಂತೇಳಿ ಎಲ್ಲ ವಿಚಾರಣೆ ಮಾಡ್ತೀನಿ.
ಅಯ್ಯೋ ನೀನಪ್ಪ ಆರಾಮು ಮತ್ತು ಸೈನು ಅದನ್ನೆಲ್ಲ ಹಾಕೋಕ್ಕೆ 5,000 ರೂಪಾಯಿ ಕೊಡ್ಬೇಕಂತೆ. ಹಾಂ, ಇನ್ನೂ ಎಕ್ಸ್ಟ್ರಾ ಫೀಸ್ ಅಂತ 20,000 ಕಟ್ಬೇಕಂತೆ. ಎಲ್ಲ 20-25 ಸಾವಿರ ಆಗುತ್ತೆ ಅಂತ ಹೇಳವನಿ. ಆ ಪಾರಮೇನು ನನಗೇನು ಪುಕ್ಸಟ್ಟೆ ಬರಲ್ಲ ಅಂತ ಹೇಳ್ತಾನೆ. ಅದೆಲ್ಲ ಗೌರ್ಮೆಂಟಿಗೆ ಕಟ್ಬೇಕು ನಾನು, ನಾನೇನಾದ್ರೂ 1 ರೂಪಾಯಿ ತಿಂಬೋದು ಯಾತೂ ಇಲ್ಲ, ನಾನು 1 ರೂಪಾಯಿನೂ ತಿಂಬಲ್ಲ ಅದ್ರಾಗೆ ಅಂತ ಹೇಳ್ತಾನೆ. 20-25 ಸಾವಿರ ಆಗುತ್ತಂತಪ್ಪ.
ಸರಿ ಆಯಿತು ತಾತ, 25,000 ತಾನೇ ನಾನು ಕೊಡ್ತೀನಿ. ನೀವು ಹೋಗಿ ಪೊಲೀಸ್ನವ್ರನ್ನ ಆವಾಗಲೇ ಕರ್ಕೊಂಡು ಬಂದು ನೀವು ಒಳಗೆ ಕೊಡ್ತಾ ಇರ್ರಿ, ಅವ್ರನ್ನ ಕರ್ಕೊಂಬತ್ತೀನಿ. ಅವ್ರನ್ನ ಕರ್ಕೊಂಬಂದಿದ ತಕ್ಷಣ ನೀವು ಒಳಗೆ ಹೋಗಿ ಪೊಲೀಸ್ನವ್ರೂ ರೆಡ್ ಹ್ಯಾಂಡಾಗಿ ಹಿಡೀಲಿ. ರೆಡ್ ಹ್ಯಾಂಡಾಗಿ ಹಿಡಿದ್ರೆ ಸಸ್ಪೆಂಡ್ ಮಾಡ್ತಾರೆ ಇವನ್ನ. ಏನಕ್ಕೆ 20-25 ಸಾವಿರ ದುಡ್ಡು ಕಟ್ಟಿಸ್ಕೊಂತ ಇದೆಯಾ, ಏನಕ್ಕೆ ಕಟ್ಟಿಸ್ಕೊಂತ ಇದೆಯಾ, ಎಲ್ಲ ನಮಗೆ ಕರೆಕ್ಟಾಗಿ ಡೀಟೇಲ್ಸ್ ನೀನು ಕೊಡು. ಅವ್ರು ಹೇಳಿರೋದೇನು, ನೀನು ಮಾಡ್ತಾ ಇರೋದೇನು, ಯಾವುದಕ್ಕೆ ಏನು ಎತ್ತ ಎಲ್ಲ ಪ್ರತಿಯೊಂದು ನಮಗೆ ಡೀಟೇಲ್ಸ್ ಕೊಡಬೇಕು ಅಷ್ಟೇ. ನಾವಿದ್ದೀವಿ, ಹೆದ್ರಿಕ ಬೇಡ. ನಾವು ಆಲೇನೆ ನೋಡಿದ್ದೀನಿ, ರೈತ್ರಿಗೆ ತುಂಬ ಅನ್ಯಾಯ ಆಗ್ತೈತೆ. ಈ ರೀತಿ ಸುಮ್ಮನೆ ಅವ್ರಿಗೆ ಅವ್ರ ಹತ್ರ ಬೇಕಾಬಿಟ್ಟು ದುಡ್ಡು ಕಟ್ಟಿಸ್ಕೊಂಡು ಅದಕ್ಕೆ ಇದಕ್ಕೆ ಅಂತ ಹೇಳಿ ತುಂಬ ಲಂಚ ತಿಂತಾ ಇದ್ದಾನೆ ಇವನು. ನನಗೆ ಗೊತ್ತಾಯಿತು ಈ ವಿಷಯ. ಅದಕ್ಕೆ ಹಿಂಗೆ ಬಿಟ್ಟರೆ ಮುಂದುವರಿಯೋಕ್ಕಾಗಲ್ಲ. ಹಿಂಗೆ ಎದ್ರಕೊಂಡು ಎದ್ರಕೊಂಡ್ರೆ ಏ ಬಿಡೋತ್ಲಾಗ ಬಿಡೋತ್ಲಾಗ ನಮಗೇನಾಗುತ್ತೆ ನಮಗೇನಾಗುತ್ತೆ ಅಂತ ಹಿಂಗೆ ಎಲ್ಲರೂ ಸುಮ್ಮನೆ ಹಿಂಗೆ ಹೋಗ್ತಾಯಿದ್ರೆ ಹಿಂಗೆ ಇನ್ನೂ ಜಾಸ್ತಿ ಮಾಡ್ತಾ ಇರ್ತಾನೆ. ಇವತ್ತು 25,000 ಅಂದ, ನಾಳೆಗೆ 35,000 ಅಂತಾನೆ ಹಂಗೆ.
ಕಣಪ್ಪ, ಇವತ್ತು 25,000 ಅಂದಾನು, ನಾಳೆಗೆ 35,000 ಅಂದೆ ಅಂಪ ನಾನು. ಆ ಪಾಟಿ ತಿಂಬಲ್ಲ ಅಂದರೆ ನಮ್ಮನ್ನು ಮಾತ್ರ ಯಾತಕ್ಕೂ ಸಿಕ್ಕಾಕಿಸ್ಬೇಡ್ರಿ ಕಣಪ್ಪ.
ಇಲ್ಲಿ ಕಾಣ್ತಾತ, ನಿಮ್ಮ ಮೇಲೆ ಏನೂ ಬರಲ್ಲ. ನಾನಿದ್ದೀನಿ. ಯಾಕಂದರೆ ಒಬ್ರಿಗಲ್ಲ, ಇದು ಭಾಳ ಜನಕ್ಕೆ ಅನ್ಯಾಯ ಆಗ್ತೈತೆ. ಇದನ್ನ ಇಲ್ಲಿಗೆ ಕಟ್ ಮಾಡಿಬಿಡ್ಬೇಕು, ಹಿಂಗೆ ಇನ್ನು ಬೆಳೆಸ್ಕೊಂತ ಹೋಗ್ಬಾರ್ದು.
ಹ್ಞೂ ಕಣಪ್ಪ, ಈ ನನ್ನ ಮಗ ನಾನಂತೂ ಇವ್ನ ಮನೆ ಹಾಳಾಗೋಗ, ಇವ್ನ ಮನೆ ತಾನು ಹಾಳಾಗೋಗ, ಏಳತ್ತು ಹೋಗ್ತಾನೆ ಆಶಿಕೆ ನೆಗದು ಬಿದ್ದೋಗ ಅನ್ಕೊಂತಿದ್ದೆ. ಯಾವಾಗ ಹೋಗ್ತಾನೆ ಆಶಿಕೆ, ಎಲ್ಲನ ಬೇರೆ ಕಡೆಗೆಲ್ಲನ ಹೋಗೋಕ್ಕಾಗಲ್ವಿ ನನ್ನ ಮಗ, ಇಲ್ಲಿ ಬಂದವ್ ನಿನ್ನೆಲ್ಲೂ ಸಿಗ್ಲಿಲ್ಲ ಮಂಗಿ ಅಂತ ನಾನಂತೂ ಬೊಯ್ಯಿ ಕೆಂಪ್ತಿ ಮೊದ್ಲಿದ್ರು ಕಣಪ್ಪ. ಮಾರಾಯ ಸತ್ತು ಅಂತ ನೆನೆಸ್ಕೋಬೇಕು. ನಾವು ಕೊಟ್ಟಿದ್ದೇನಿರಲ್ಲ, ಅವರು ಮಾಡಿಕೊಟ್ಟಿರೋ ಅಂಥ ಕೆಲಸಗಳು ನೋಡಿ ಇವತ್ತು ಯಾಕೆ ನೆನೆಸ್ಕೊಂತಾರೆ ಹೇಳು? ಯಾರೇ ಆಗಲಿ ಕೆಲಸದಾಗಿರೋರ್ನ, ಬಡವ್ರಿಗಾಗ್ಲೇಳು, ವಯಸ್ಸೋದರ್ಗು ಅಂತರ್ಗಿಂತರ್ಗೆಲ್ಲನ ನೀಟಾಗಿ ಕೆಲಸಗಳು ಮಾಡಿಕೊಟ್ರೆ ನೆನೆಸ್ಕೊಂತಾರೆ. ನಾನು ನೆನೆಸ್ಕೊಂತೀನಿ. ನನ್ನ ಮಗನಂತೂ ಬೈಕೊಂಡಿದ್ನಿ ಅಂದರೆ ಹಂಗೆ ಹಿಂಗೆ ಬೈಕೊಂಡಿಲ್ಲ. ಯೋಸ್ತತಿಯಪ್ಪ ಓಡಾಡೋದು ನನ್ನ ಮಗಂತಾಗ ಯಾವ ಕೆಲಸನೂ ನೆಟ್ಟಿಗೆ ಮಾಡ್ಕೊಡೋದಿಲ್ಲ. ದುಡ್ಡು ಅಂತ ತಿಂತಾನೆ ನೋಡು, ದುಡ್ಡು ಅಂತ ಚಂದಾಗಿ ತಿಂತಾನೆ, ಯಾವ ಕೆಲಸನೂ ಆಗಲ್ಲ, ಯಾತೂ ಆಗಲ್ಲ.
ಅದೇ ತಾತ, ದುಡ್ಡು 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 ಕಟ್ತಾ ಇರ್ತಾರೆ. ಇರೋ ಅಂಥವ್ರು ಯಾರೋ ಒಬ್ರು ಕೊಟ್ಟು ಕಳ್ಸಿರ್ತಾರೆ, ಎಲ್ಲರಿಗೂ ಅದೇ ಇದು ಮಾಡ್ಕೊಂಡು ಹೋಗ್ತಾನೆ. ದುಡ್ಡು ನೋಡ್ದಂಗೆ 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 ಅವ್ರಿಗೆ ಒಂಥರ ಖುಷಿ ಆಗುತ್ತೆ. ದಿವ್ಸಕ್ಕೆ 10 ಜನ ಬಂದ್ರೂ 10,000 ರೂಪಾಯಿ ದುಡ್ಡಾಗುತ್ತೆ. ಅಂತ ಜನಗಳು ತಾತ ಇವಾಗ ಏನೇ ಅಂದ್ರೂ ಜನಗಳು ನಂಬಾರ್ದು ಇವಾಗಿನ ಕಾಲದಾಗ ಯಾರನ್ನೂ. ಏನೇ ಅಂದರೂ ದುಡ್ಡು ಕೊಡೋಕೆ ಹೋಗ್ಬಾರ್ದು.
ಹ್ಞೂನಪ್ಪ, ಅವ್ನ ಮನೆ ಹಾಳಾಗೋಗ ಎಂದ ಹಾಳಾಗಿ ಹೋಗ್ತಾನೆ ಏನೋ. ಈಗ ನಮ್ಮನ್ನು ಮಾತ್ರ ಸಿಕ್ಕಾಕಿಸ್ಬೇಡ, ಏನಾನ ಮಾಡಪ್ಪ ನನ್ನ ಮಗನ. ಒಟ್ನಲ್ಲಿ ಇಲ್ಲಿಂದ ಓಡ್ಸಪ್ಪ ಹೇಳ್ತೀನಿ. ಒಟ್ನಲ್ಲಿ ಅವ್ನು ಇಲ್ಲಿಂದ ಹಾಳಾಗಿ ಹೋದ್ರೆ ಸಾಕೈತಿ. ಒಟ್ನಲ್ಲಿ ನಮ್ಗೆ ಮಾತ್ರ ತಲೆಗೆ ತರ್ಬೇಡ ಕಣಪ್ಪ.
ಇಲ್ಲ ತಾತ, ನಿಮ್ಮ ಮೇಲೆ ಏನೂ ಬರೋದಿಲ್ಲ, ನೀವು ಚಿಂತೆನೇ ಮಾಡಬೇಡಿ. ನಿಮ್ಮ ಮೇಲೆ ಅಂಥದ್ದೆಲ್ಲನ ಏನು ನಾವು ಆರೋಪ ಹೊರ್ಸೋದಿಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ನಾನು ಹೇಳ್ದಂಗೆ ನಾನು ಮಾಡಿ ತೋರಿಸ್ತೀನಿ ಅವ್ನಿಗೆ ಹೆಂಗೆ ಮಾಡಬೇಕು ಏನು ಮಾಡ್ಕೋಬೇಕು ಅಂಬೋದು ಅವ್ನಿಗೆ ಮಾಡಿ ತೋರಿಸ್ತೀನಿ. ಮಾಡಿ ತೋರಿಸಿದ್ರೆ ಗೊತ್ತಾಗುತ್ತೆ ನನ್ನ ಮಗನಿಗೆ.
ಬೈಕ್ ಬಂದೊಟ್ಟು ಏನೋ 500,000 ಆದ್ರೆ ಬಿಡತ್ತತ್ತೆ. ಅವರು ಏನೋ ಕೇಳ್ತಾರತ್ತ, ಕೆಲಸ ಮಾಡ್ಕೊಡೋಕ್ಕೆ ಕೇಳ್ತಾರೆ ಅಂತ ಕೊಡ್ಬೋದು. ಏನು 20,000 ಗಟ್ಟಲೆ ಅಂದರೆ ಯಾರು ತಂದು ಕೊಡೋಕ್ಕಾಗುತ್ತಪ್ಪ ರೈತರು? ಹಾಂ, ಅದು ಇಕ್ಕಿರೋ ಬೆಳೆ ಬರುತ್ತೋ ಇಲ್ವೋ ಯಾತ್ರಾಗ ಯಾತು ಇಲ್ಲ. ಒಂದೊಂದು ತಡಿ ಬಂದ್ರೆ ಬರುತ್ತೆ, ಬರಲಿಲ್ಲ ಅಂದ್ರೆ ಇಲ್ಲ. ಎಂಥ ಬಿಕ್ಕಟ್ಟಿನ ಪರಿಸ್ಥಿತಿ ಗೊತ್ತಿ ರೈತ್ರದ್ದು ಹೇಳ್ಬಾರ್ದು ಅಂಥದ್ರಾಗೆ ಅವನು ಬೈಕ್ ಬಂದೊಟ್ಟು ಕೇಳಿರಿ ಹೆಂಗ ಯಾವ ಪೊಲೀಸ್ ನಾನು ಕರ್ಕೊಬತ್ತೀನಪ್ಪ ಹಂಗಾರೆ ಹೋಗಿ ನಾನು ಸುಮ್ಮನೆ ಮಾಮೂಲಿ ಕೊಟ್ಟದಂತ ಕೊಟ್ಟಾನ 20,000ನ ಬಿಡ್ರಿ ಅಂತ ಕೇಳ್ಕೊಂಬನಲ್ಲೇ.
ಇಟ್ಟು ವಾದ ಮಾಡು ತಾತ, 20,000 ಯಾವ್ದು ಕೊಟ್ಟದು? ಹಾಂ, ಈಗ ನಾನು ತಂದಿದ್ದೀನಿ ಕಣಪ್ಪ, ನಾನು ಕಷ್ಟಪಟ್ಟು ದುಡ್ದಿದ್ದೀನಿ ಅಂತೇಳಿ ಒಂದಿಟ್ಟು ವಾದ ಮಾಡಿ ಕೊಡ್ತೀರು. ನಾನು ಕರ್ಕೊಂಬಂದಾಗ ಪೊಲೀಸ್ನವ್ರನ್ನ ಕರ್ಕೊಂಬಂದಾಗ ಪೊಲೀಸ್ನವ್ರಿಗೆಲ್ಲ ಹೇಳಿ ಈ ರೀತಿ ಆಗೈತೆ, ಈ ರೀತಿ ಮಾಹಿತಿ ಎಲ್ಲ ಕೊಟ್ಟು ನೋಡಿ ಸರ್, ಇವನು ಈ ರೀತಿ ಎಲ್ಲದಕ್ಕೂ ಲಂಚ ತೆಗಿತಾ ಇದ್ದಾನೆ, ಪ್ರತಿಯೊಬ್ಬರಲ್ಲೂ ಹಂಗೆ, ನಮಗೆ ಅಂತಲ್ಲ ಪ್ರತಿಯೊಬ್ಬರ ಹತ್ರನೂ ಹಿಂಗೆ ಲಂಚ ತಿಂತಾ ಇದ್ದಾನೆ ಇವನು, ನೋಡಿ ಹಿಂಗೆ ಮಾಡಿದರೆ ಹೆಂಗೆ ರೈತರ ಕತೆ ಏನಾಗಬೇಕು? ಹಾಂ, ಲಂಚ ಹಿಂಗೆ ಸಿಕ್ಕಾಪಟ್ಟೆ ಹಿಂಗೆ ಲಂಚ ಇಸ್ಕೊಂಡ್ರೆ ಏನೋ ಎತ್ತ ಅಂತೇಳಿ ಮಾತಾಡಬೇಕು. ಮಾತಾಡಿದಾಗ ಅವಾಗ ಅವರು ಅವಾಗ ಆಕ್ಷನ್ ತಗೊಂತಾರೆ, ಸಸ್ಪೆಂಡ್ ಮಾಡ್ತಾರೆ ಅಂತ ನನ್ನ ಮಕ್ಕಳನ್ನೆಲ್ಲ ಇಟ್ಕೊಂಡ್ರೆ ಅಷ್ಟೇ. ಗೊತ್ತಾಗುತ್ತೆ. ಕೊಟ್ಟಿರೋ ಕೆಲಸ ನೆಟ್ಟಗೆ ಮಾಡ್ಕೊಂಡು ಹೋಗೋಕ್ಕಾಗ್ದಲೇ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾರೆ. ನೀನು ಬತ್ತಿ ದುಡ್ಡು ಕಟ್ಟೋಕ್ಕೆ?
ಪಾಪ ಸುಮ್ಮನಿರ ಶರಣ, ನಿನಗೆ ಗೊತ್ತಾಗಲ್ಲ. ಇವನು ನಮ್ಮ ಪಾಪ ಕಣಪ್ಪ ನನ್ನ ಮಗ, ತಿಳುವಳಿಕೆ ಕಮ್ಮಿ ಶರಣ ಅಂತ. ಅದಕ್ಕೆ ನೀನೇನು ಅನ್ಕೋಬೇಡ.
ಇಲ್ಲಿ ಹೇಳ್ತಾತೆ ನೋಡಿದ್ರೆ ಗೊತ್ತಾಗುತ್ತೆ ಇವನಿಗೊಂದಿಟ್ಟು ತಿಳುವಳಿಕೆ ಕಮ್ಮಿ ಅಂತೇಳಿ ನೋಡಿದ್ರೆ ಗೊತ್ತಾಗ್ತೈತೆ ನನಗೆ. ನೋಡಿದ್ರೇ ಅಲ್ಲೇ ಕಂಡುಹಿಡಿತೀನಿ ಇವನ್ನ. ಏನು ಹಂಗೆಲ್ಲ ಎಲ್ಲಿ ತಿಳ್ಕೊಂಬಕ್ಕೆ ಹೋಗಲ್ಲ. ಒಂದು ಒಂದು 10 ನಿಮಿಷ ಕಾಲು ಗಂಟೆ ಇಲ್ಲಿರ್ರಿ, ಹೋಗಿ ಕರ್ಕೊಂಬತ್ತೀನಿ. ಅದು ಯಾರನ್ನ ಕರ್ಕೊಂಬಂದು ಅದು ಏನು ಮಾಡ್ಬೇಕು ಅದನ್ನ ಮಾಡಿದರೆ ನಾನು ನನ್ನ ಮಗನಿಗೆ. ನೋಡಿದ್ರಲ್ಲ ವೀಕ್ಷಕರೇ, ರೈತರ ಹತ್ರ ಎಷ್ಟು ಲಂಚ ಇಸ್ಕೊಳ್ತಾ ಇದ್ದಾನೆ. ಬಡವರು ಸಾಹುಕಾರರು ಅಂತ ಏನೋ ಕೇಳಲ್ಲ. ಬಾಯಿಗೆ ಬಂದಷ್ಟು ಕೇಳಿ ಇಸ್ಕೊಬಿಟ್ಟವನೆ, ಇಸ್ಕೊಬಿಡ್ತಾ ಇದ್ದಾನೆ. ಯಾಕಂದರೆ ಚೆನ್ನಾಗಿ ದುಡ್ಡು ನೋಡಿದ್ದಾನೆ, ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದಾನೆ. ಅದ್ರಾಗೆಲ್ಲ ಲಂಚ ತಿಂದು ತಿಂದು ಅರ್ಧ ಅವನಿಗೆ ಸಂಬಳಕ್ಕಿಂತ ಗಿಂಬಳನೇ ಜಾಸ್ತಿ ಅನ್ನಂಗೆ ಮಾಡ್ಕೊಂಡವನೆ. ಅದಕ್ಕೇ ಅವನಿಗೆ ಇವಾಗ ಯಾರಿಗಾನ ಆಗಲಿ ಹಿಂಗೆ ಬೈಕ್ ಬಂದೊಟ್ಟು ಕೇಳ್ತಾ ಇದ್ದಾನೆ, ಯಾರು ತಲೆ ಬಿಡು ಅಂತೇಳಿ ಕೊಡ್ತಾರೆ, ಸುಮ್ಮನೆ ಆಗ್ತಾರೆ, ಯಾರು ಅಷ್ಟು ತಲೆ ಕೆಡಿಸ್ಕೊಂತ ಇಲ್ಲ. ನಾನು ಅಲ್ಲೇ ಸಿಕ್ಕಾಪಟ್ಟೆ ನೋಡಿದ್ದೀನಿ ತುಂಬ ಜನನ. ಅದಕ್ಕೆ ಇವ್ರನ್ನ ವಿಚಾರಿಸಿದ್ಕೆ ಹಿಂಗೆ ಆಗೈತೆ ಅಂದರು. ಅದಕ್ಕೆ ಇವಾಗ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ನೋಡು. ಕೆಲಸ ಕಳ್ಕೊಂಡು ಮನೆಗೆ ಕುಕ್ಕಬೇಕು. ಏನೋ ಒಂದು ದಿವ್ಸದ ಆಸೆಗೆ ಬಿದ್ದು ಹೆಂಗೆ ನಾನು ಕಳ್ಕೊಂಡೆ ಕೆಲಸ ಅಂಬೋದು ಅನುಭವಿಸ್ಲಿ.
ಕೊಟ್ಟಿರೋ ಕೆಲಸನ ನಿಯತ್ತ ಮಾಡ್ಕೊಂಡು ಹೋಗ್ಬೇಕು ಯಾರೇ ಆಗಲಿ. ಹಿಂಗೆಲ್ಲ ಮಾಡಬಾರ್ದು. ಅಲ್ಲ, ಇರೋರೇನೋ ತಗೊಂಬಂದು ಕೊಡ್ತಾರೆ, ಇಲ್ದಾರೆ ಎಲ್ಲಿ ತಗೊಂಬಂತಾರೆ? ಬಡವರು ಅಂತಾರು. ಗೌರ್ಮೆಂಟಿಂದ ಏನೈತೆ ಅಷ್ಟು ತಗೊಂಬ್ಲಿ, ಬೇಡ ಅಂಬಲ್ಲ. ಆದರೆ ಸಿಕ್ಕಾಬಟ್ಟೆ ಕೇಳಿದ್ರೆ ಯಾರೂ ಕೊಡಲ್ಲ. ಇವಾಗಿನ ಕಾಲದಾಗ ಎಷ್ಟು ಕಷ್ಟ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.